ಸ್ನೇಹಿತರೆ, ಶಿವಲಂಕಾರೇಶ್ವರ ಪ್ರಾಪರ್ಟೀಸ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇದೊಂದು ಮೆಟ್ಲಿಂಗ್ ರೋಡು ಸ್ನೇಹಿತರೆ. ಡಾಂಬಾರ್ ರೋಡಿಂದ ಒಂದು ಕಿಲೋಮೀಟ್ರು ಒಂದು ಮೇಲೆ 1.25 ಕಿಲೋಮೀಟ್ರ್ ಆಗುತ್ತಾ ಅನ್ನೋ ಲೆಕ್ಕಾಚಾರ ಅದ. 1 ಕಿಲೋಮೀಟ್ರ್ ಅಂತ ನಾವು. ಸ್ನೇಹಿತರೆ, ಇದು ಬಂದು ನಂಜನಗೂಡು ತಾಲೂಕು, ಮೈಸೂರು ಡಿಸ್ಟಿಕ್ ಬರ್ತದೆ ಸ್ನೇಹಿತರೆ. ಇದು ಬಂದು 7 ಎಕರೆ 10 ಗುಂಟೆ ಲ್ಯಾಂಡು ಸ್ನೇಹಿತರೆ. ಇದು ಕೆಂಪು ರೆಡ್ ಸಾಯಲು. ಒಂದು ಬೋರು ಇದೆ, ಸುತ್ತ ಫೆನ್ಸ್ ಇದೆ, ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಒಳ್ಳೆ ಫುಲ್ ರೆಡ್ ಸಾಯಲು. ಒಂದು ಹಳೆ ಒಂದು 20-30 ತೆಂಗಿನ ಮರ, 50 ತೆಂಗಿನ ಮರ ಅಷ್ಟು ಬಿಟ್ರೆ ಸ್ನೇಹಿತರೆ ಖಾಲಿ ಲ್ಯಾಂಡು. ನೋಡಿ, ಪಕ್ಕದಲ್ಲಿ ಲೇಕು ಕೂಡ ಇದೆ, ದೊಡ್ಡದು ಲೇಕು. ಒಂದು 300, ಇನ್ನೂ ಒಂದು 200, 250 ಎಕರೆ ಲೇಕ್ ಇದೆ. ನೀರಿಗೆ ನಿಮ್ಗೆ ಕೊರತೆ ಇಲ್ಲ. ಇದು ಬಂದು ಪೂರ್ವಕ್ಕೆ ಬರುತ್ತೆ ರೋಡ್ ಮಾತ್ರ. ಜಮೀನು ಎಷ್ಟುದ್ದದ ಅಷ್ಟುದ್ದಕ್ಕೂ ರೋಡ್ ಇದೆ, ಸಬ್ ರೋಡು, ಜಲ್ಲಿ ರೋಡು. ಇವರು ಬಂದು ಒಂದು ಕುಂಟೆಗೆ 75,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ವಲ್ಪ ನೆಗಸಬಲ್ ಆಗಿರುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಈ ಭೂಮಿನಲ್ಲಿ ತೆಂಗು, ಅಡಿಕೆ, ಬಾಳೆ ಸ್ನೇಹಿತರೆ. ಎದುರುಗಡೆ ನೋಡಿ, ಎದುರುಗಡೆ ಲ್ಯಾಂಡು ನೋಡಿ, ಬಾಳೆ ಹಾಕಿದ್ದಾರೆ, ಸೂಪರಾಗಿದೆ, ಬೆಳಬೋದು ಸ್ನೇಹಿತರೆ. ನೋಡಿ, ಎಲ್ಲ ಕಾಣ್ತಾ ಇರೋದು ಎದುರುಗಡೆ ಲ್ಯಾಂಡು. ಇದು ಮಾತ್ರ ರೆಡ್ ಸಾಯಲು. ಒಂದು ಬೋರ್ ಇದೆ ಸ್ನೇಹಿತರೆ, ಒಳ್ಳೆ ನೀರು, 3 ಇಂಚ್ ನೀರಿದೆ ಸ್ನೇಹಿತರೆ. ಇದು ಬಂದು ಟಿ ನರಸೀಪುರದಿಂದ ಬಂದರೆ ಒಂದು 25 ಕಿಲೋಮೀಟ್ರ್ ಆಗುತ್ತೆ. ಮೈಸೂರಿಂದ ಬಂದರೆ 45 ಕಿಲೋಮೀಟ್ರು, ನಂಜನಗೂಡಿಂದ ಬಂದರೆ 15 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ. ನಿಮ್ಗೆ ಇಷ್ಟವಾದವ್ರು ಇದ್ದರೆ ಫೋನ್ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ. 9844242940. ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಕೊನೆಗಂಟು ವೀಡಿಯೋ ನೋಡಿ ಸ್ನೇಹಿತರೆ.